Ballistic missile ಮೂಲಕ ರಣಭೀಕರ ದಾಳಿ. ಇಸ್ರೇಲ್ನ ಆಸ್ಪತ್ರೆ ಮೇಲೆ ಕ್ಷಿಪಣಿಗಳ ಅಟ್ಯಾಕ್. ರೋಗಿಗಳು, ಡಾಕ್ಟರ್ಗಳಿಗೆ ಗಂಭೀರ ಗಾಯ. ಇರಾನ್ ಮೇಲೆ ನೂರಾರು ಜೆಟ್ಗಳಿಂದ ಅಟ್ಯಾಕ್. ತೈಲ ಘಟಕಗಳು ನಾಶ, ಹೆಲಿಕಾಪ್ಟರ್ಗಳ ಧ್ವಂಸ. ಟೆಹರಾನ್ ಸಿಟಿ ಗುರಿಯಾಗಿಸಿ ರಣಭೀಕರ ದಾಳಿ. ಖಮೇನಿಗೆ ಒಂದು ವಾರದ ಡೆಡ್ಲೈನ್ ಕೊಟ್ಟ ಟ್ರಂಪ್. ಇತ್ತ ಇರಾನ್ನಲ್ಲಿ ಸಿಲುಕಿದ್ದ ಭಾರತೀಯರು ವಾಪಸ್. ಮತ್ತೊಂದೆಡೆ ಇಸ್ರೇಲ್ನಲ್ಲಿ ಸಿಲುಕಿದ್ದ ಕನ್ನಡಿಗರು ಇಂದು ರಿಟರ್ನ್. ಬೈಕ್ ಟ್ಯಾಕ್ಸಿ ನಿಷೇಧದ ಬೆನ್ನಲ್ಲೇ ಆಟೋ ದುಬಾರಿ. ಓಲಾ, ಊಬರ್ ಸೇರಿ ಆಟೋ ಮಾಲೀಕರಿಂದ ಡಬಲ್ ವಸೂಲಿ. ಪ್ರಯಾಣ ದರ ಏರಿಕೆಗೆ ಕಂಗಾಲಾದ ಜನ. ಬೆಂಗಳೂರಿನ ಅಪಾರ್ಟ್ಮೆಂಟ್ನಲ್ಲಿ ಅಸ್ಥಿಪಂಜರ ಪತ್ತೆ. ಮನುಷ್ಯರದ್ದ ಪ್ರಾಣಿಯದ್ದ ಎಂದು ಪರಿಶೀಲನೆ. ಬೇರೂರು ಪೊಲೀಸರಿಂದ ತನಿಖೆ, ಎಫ್ಎಸ್ಎಲ್ಗೆ ರವಾನೆ.